Hey guys and welcome back to my channel. So ಇವತ್ತಿನ ವ್ಲಾಗಲ್ಲಿ ಸಂಜೆ ನನ್ನ ರೊಟೀನ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೋಡಿ ಹೇಗಿದೆ ವೆದರ್ ಅಂತ. ಸಖತ್ತಾಗಿ ಮಳೆ ಬಂತು ಮಾತ್ರ, ತುಂಬಾ ತುಂಬ ಬ್ಯೂಟಿಫುಲ್ ಆಗಿತ್ತು ವ್ಯೂ ನಮ್ಮ ಮನೆಯಿಂದ. ಸಂಜೆ ಜೋರಾಗಿ ಗುಡುಗು ಮಿಂಚು, ತೆಂಗಿನ ಮರ ಅಂತೂ ಈ ನೋಡೋಕ್ಕೆ ಒಂಥರ ಸಖತ್ತಾಗಿ ಅನಿಸುತ್ತೆ ಅಲ್ವಾ, ಈ ಥರ ವೆದರಲ್ಲಿ ತೆಂಗಿನ ಮರ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದನ್ನೊಂದು ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಸಂಜೆ ಆದರೆ ಸೋಮುಗೆ ಡಬಲ್ ಆಮ್ಲೆಟ್ ಹಾಕಬೇಕು, ಅವ್ರಿಗೆ ಎವ್ರಿ ಡೇ ರೊಟೀನ್ ಅದು. ಮುಂಚೆಯಿಂದನೂ ಅಷ್ಟೇ ಅವ್ರಿಗೆ ಈ ಥರ ನಾನು ಆಮ್ಲೆಟ್ ಮಾಡಿಕೊಡೋದು ತುಂಬ ಇಷ್ಟ ಆಗುತ್ತೆ. ಹಾಫ್ ಬಾಯ್ಲ್ಡ್ ಇಷ್ಟ ಆಗಲ್ಲ, ಆಮ್ಲೆಟ್ ಮಾಡಿಕೊಡೋದು ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಎಲ್ಲ ಅಂದರೆ ಜಾಸ್ತಿ ಕೊತ್ತಂಬರಿ, ಮೆಣಸಿನ್ಕಾಯಿ, ಟೊಮೆಟೊ ಮತ್ತು ಈರುಳ್ಳಿ ಹಾಕಿಬಿಟ್ಟು ಖಾರದ ಪುಡಿ ಹಾಕಿ ಮಾಡಿಕೊಡೋದು. ಅದ್ರ ಜೊತೆ ಜೋಳ ಬೇಯಿಸಿದ್ದೆ ಪಾಪುಗೋಸ್ಕರ, ನನಗೋಸ್ಕರ. ಅದಾದಮೇಲೆ ಅವರಿಗೆ ಕಾಫಿ, ನಾನು ಕುಡಿಯೋದಿಲ್ಲ. ಮತ್ತು ಸಂಜೆ ಆಯ್ತಲ್ವ, ಅದಷ್ಟೇ ಸಾಲಿಲ್ಲ ನಮಗೆ, ಅದಕ್ಕೇ ಕ್ಯಾಪ್ಸಿಕಮ್ ಬೋಂಡ ಮತ್ತು ಆಲೂಗಡ್ಡೆ ಬೋಂಡನೂ ಮಾಡಿದೆ. ಜೋರಾಗಿ ಮಳೆ ಬರ್ತಾಯಿತ್ತು, ಸೊ ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು ಸೊ ಸಂಜೆ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡಿದ್ವಿ. ಆ್ಯಂಡ್ ಅದು ಇದ್ರ ನೆಕ್ಸ್ಟ್ ಡೇ ವ್ಲಾಗು ಮಧ್ಯಾಹ್ನದ ಪಾಪು ಊಟಕ್ಕೆ ಏನು ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇವತ್ತಿನ ಲಂಚ್ ಮೆನುನಲ್ಲಿ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ, that is sweet potato, ಸಿಹಿ ಗೆಣಸು ಬರುತ್ತಲ್ವ ಅದು. ಈರುಳ್ಳಿ, ಆಲೂಗಡ್ಡೆ ಮತ್ತು ಕ್ಯಾರೆಟು, ಬೀನ್ಸು, ಬೇಳೆ ಮತ್ತು ಅಕ್ಕಿ. ಓಕೆನಾ, ನಾನು ಬೇಳೆ ಅಕ್ಕಿ ಎರಡನ್ನೂ ವಾಶ್ ಮಾಡಿಲ್ಲ, because already polished ಎರಡನ್ನೂ. ಮತ್ತು ತಿರ್ಗಾ ನಾವು ತೊಳೆದು ತೊಳೆದು ಅದರೊಳಗೆ ಏನು ಸ್ವ ಸತ್ವನೇ ಇರಬಾರ್ದು, ಆ ಥರ ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಸೊ ಸ್ವೀಟ್ ಪೊಟ್ಯಾಟೊ ಒಂದು ಆ್ಯಡ್ ಮಾಡಿದ್ದೀನಿ ನಾನು ಈ ಸಲ, ಓಕೆನಾ. ಅದಾದಮೇಲೆ ನಾನು ತಾಲಿಪಟ್ಟು ಮಾಡಿಕೊಂಡೆ. ಅದ್ರ ಜೊತೆ ಸ್ವಲ್ಪ ನಾನು ಪಪ್ಪಾಯ ತೊಗೊಂಬಂದಿದ್ವಿ ಮೊನ್ನೆ ತರಕಾರಿ ತರಕ್ಕೆ ಹೋದಾಗ, ಆ ಪಪ್ಪಾಯನೂ ಹಾಕ್ಕೊಂಡು ತಿಂತಾಯಿದ್ದೀವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನಿಜವಾಗ್ಲೂ. ಅದಕ್ಕೆ ಚಟ್ನಿ ಮಾಡಿದ್ದೆ. ಮತ್ತು ನಾನು ಪಾಪು ಬ್ರೇಕ್ಫಾಸ್ಟ್ಗೆ ಮಾರ್ನಿಂಗು ಈ ಥರ ಸಜ್ಜಿಗೆ ಮಾಡಿದ್ದೆ. ಇದು ಸಜ್ಜಿಗೆ ಸಣ್ಣ ರವೆ ಬರುತ್ತಲ್ವ, ಆ ಸಣ್ಣ ರವೆನಲ್ಲಿ ಸಜ್ಜಿಗೆ ಮಾಡಿಬಿಟ್ಟು ಅದಕ್ಕೆ ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಅದ್ರ ಜೊತೆಗೆ ಇದಕ್ಕೆ ಏನಾದರೂ ನಿಮಗೆ ಪಾಪು ತಿನ್ನೋವಂಥ ಎಕ್ಸ್ಟ್ರಾ ಫ್ರೂಟ್ನ, ಅಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಒಂದು ಸ್ವಲ್ಪ ಇನ್ನೊಂದು ಮಳೆಗಾಲ ಸ್ಟಾರ್ಟ್ ಆಗೋ ಟೈಮ್ ಬಂದಾಯ್ತು ಆಲ್ರೆಡಿ. ಈ ಟೈಮಲ್ಲಿ ಏನಾಗುತ್ತೆ, ನಾವು ರಾ ಫ್ರೂಟ್ಸ್ಗಳನ್ನ ಕೊಡೋದಕ್ಕೆ ಸ್ವಲ್ಪ ಕಷ್ಟ, ಅಂದರೆ ಹೆದರ್ಕೋತೀವಿ, ಶೀತ ಆಗಿಬಿಟ್ರೆ ಏನು ಶೀತ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, ಯೂಸ್ ಟು ಅವಾಯ್ಡ್ ಅಲ್ವಾ. ಸೊ ಅದ್ರ ಬದಲಾಗಿ ಈ ಥರ ಫುಡ್ಡಲ್ಲಿ ಏನಾದ್ರೂ ಮಿಕ್ಸ್ ಮಾಡಿಬಿಟ್ಟು ಕೊಡ್ಬೋದು ಅಂತ ನನಗನ್ಸುತ್ತೆ. Because ನಾವು ಕೊಡುವಂಥ ಫುಡ್ಡು ವಾಮ್ ಆಗಿರುತ್ತೆ ಸ್ವಲ್ಪ, ಅವ್ರಿಗೆ ಅದು ಎಲ್ಲ ಮಿಕ್ಸ್ ಆಗಿಬಿಟ್ಟು ಅಂತ ಏನು ಗೊತ್ತಾಗಲ್ಲ, ಶೀತನೂ ಆಗಲ್ಲ ಅಂತ ನನ್ನ ಅಂದಾಜಲ್ಲಿ ನಾನು ಈ ರೀತಿ ಕೊಡ್ತಾಯಿದ್ದೀನಿ ನನ್ನ ಮಗಳಿಗೆ. ಲೈಕ್ ಯಾರಿಗೆ ಇಷ್ಟ ಆಗುತ್ತೆ ಅವ್ರದ್ದು ಮಾಡ್ಬೋದು. Because ಈ ಮ್ಯಾಂಗೋ ಎಲ್ಲ ಜಾಸ್ತಿ ಪ್ರಿಫರ್ ಮಾಡಲ್ಲ, ಎಲ್ಲಿ ಡಿಸೆಂಟ್ರಿ ಸ್ಟಾರ್ಟ್ ಆಗಿಬಿಡುತ್ತೋ ಮಕ್ಕಳಿಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಜನ ಅವಾಯ್ಡ್ ಮಾಡ್ತಾರೆ. ಬಟ್ ನಾನು ಕೊಡ್ತೀನಿ ಅವಳಿಗೆ. ಅವಳಿಗೂ ಅಷ್ಟೇ ಸಮ್ಟೈಮ್ಸ್ ನಾನು ಒಂದು ಎರಡು ಒಂದೊಂದು ದಿನಕ್ಕೆ ಎರಡೆರಡು ಮೂರು ಮೂರು ತಿನ್ನಿಸ್ಬಿಡ್ತೀನಿ ಒಂದೊಂದು ಸಲ. ಈ ಥರ ಸ್ಲೈಸ್ ಮಾಡಿದಾಗ ಅವಳಿಗೂ ಅವಾಗ ಡಿಸೆಂಟ್ರಿ ಆಗಿದೆ ಒಂದು ದಿನ ಎರಡು ದಿನ ಎಲ್ಲ.
ಅಗೇನ್ ಮ್ಯಾಂಗೋದಲ್ಲಿ ವಿಟಮಿನ್ ಸಿ ಸಿಗೋದ್ರಿಂದ ಇದು ಒಂದು ಸ್ವಲ್ಪ ಬೆನಿಫಿಷಿಯಲ್ ಇರೋದ್ರಿಂದ ಮಕ್ಳಿಗೆ ಕೊಡೋದು ಕೊಟ್ಟರೆ ಒಳ್ಳೆಯದನ್ನೇ. ಅಂದರೆ ಸೀಸ್ನಲ್ ಫ್ರೂಟ್ ಏನೇನಿರುತ್ತೆ ಎಲ್ಲ ಕೊಟ್ಟರೆ ತುಂಬ ಒಳ್ಳೆಯದಲ್ವ. ಸೊ ಹಾಗೆ ಇವಾಗ ನೋಡಿ, ನಾನು ಹಾಫ್ ಮ್ಯಾಂಗೋನ ಕಟ್ ಮಾಡಿಬಿಟ್ಟು ನಾನು ಕಂಪ್ಲೀಟಾಗಿ ಅದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ಅದರೊಳಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತಿನ್ಕೊಂಡ್ಲು ಮಾತ್ರ. ನನಗೂ ಗೊತ್ತಿಲ್ಲ, ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತೀನಿ, ಏನೇನೋ ಏನೇನು ಡಿಫ್ರೆಂಟಾಗಿ ಹಾಕ್ಬಿಟ್ಟು ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ. I don't know, but ಅವಳಿಗೆ ಇಷ್ಟ ಆಗುತ್ತೆ, ತಿನ್ಕೋತಾಳೆ ಆರಾಮಾಗೆ. ಬಟ್ ಎಲ್ಲ ಹೋಮ್ಲಿ ಫುಡ್ಡು ನಾನು ಅವಳಿಗೆ ಜಾಸ್ತಿನೇ ಕೊಡೋದು. ಅವಳಿಗೆ ಹೆಂಗೆ ಅಭ್ಯಾಸ ಆಗ್ಬಿಟ್ಟಿದೆ ಅಂದರೆ ರಾಗಿ ಕೊಡಲೇಬೇಕಾಗತ್ತೆ, ಎವ್ರಿ ಡೇ ರಾಗಿ ಕೊಡಲೇಬೇಕು. ಅದು ಕೊಟ್ಟರೆ ಆರಾಮಾಗಿ ತಿನ್ಕೋತಾಳೆ. ಈ ಥರದ್ದೆಲ್ಲ ರಿಪೀಟ್ ಮಾಡಿದ್ರೆ ಅವಳು ತಿನ್ನೋದಿಲ್ಲ ಜಾಸ್ತಿ. ಆ ಥರ ನೋಡಿ ತುಂಬ ಚೆನ್ನಾಗಾಗತ್ತೆ, ನೀವು ಟ್ರೈ ಮಾಡಿ ಕೊಡ್ಬೋದು, ಓಕೆನಾ? ಅಯ್ಯ ಅಯ್ಯ ಅಯ್ಯ
ಓಡಿ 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 ಸೋಮಣ್ಣ, ಓಡಿ ಓಡಿ ಓಡಿ.
ಅಯ್ಯ, ಅವರೇ ಅಷ್ಟು ದೂರ ಓಡೋಕೆ ಬರ್ತಾರೆ ಬಿಡು ವಾಪಸ್.
ಏ ಕಿಕಿ ಕಿಕಿ
ಕಿಕ್ಕಿ ಬುಜ್ಜಿಗೆ ಮಾತ್ರ ಬಿಡಬೇಡ. ಯಪ್ಪ, ಎಷ್ಟು ದೊಡ್ಡ ಚೇಳು ಇದು!
ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು ಚೇಳಿಲ್ಲಿ.
ಹೌದಾ?
ಹಾ,
ಮಕ್ಳಿಗೆ ಗಿಕ್ಳಿಗೆ ಕುಕ್ಕಿದ್ರೆ ಮುಗ್ದೋಯ್ತು ಕತೆ.
ಸೈಡಲ್ಲೆಲ್ಲ ನಾಯಿಗಳೆಲ್ಲ ಹೋಗ್ತಿರ್ತಾವ, ಕುಕ್ಕಿದ್ರೆ ಏನ್ ತಕತೆ ಅಂತ. ಏ ಕಿಕಿ ಬಾಯ್.
ಹಾನೆಸ್ಟ್ಲಿ ನಂಗೆ ಎಷ್ಟು ಭಯ ಆಯಿತು ಅಂದರೆ, ವಾಕಿಂಗ್ ಮಾಡೋಣ ನೈಟ್ ಅಂತ ಬಂದ್ವಿ, ಇಷ್ಟು ದೊಡ್ಡ, ಆಲ್ಮೋಸ್ಟ್ ನನ್ನ ಕೈ ಅರ್ಧದಷ್ಟು ಉದ್ದ ಇತ್ತು ಇಷ್ಟು ದೊಡ್ಡ ಚೇಳು. ಯಪ್ಪ, ನಮ್ಮ ಪಾಪು ಎಲ್ಲ ಆಟಾಡ್ತಿರ್ತಾಳೆ, ಎಷ್ಟು ಹೆದರಿಕೆ ಆಯಿತು ಅಂದರೆ ನನಗೆ. ನನಗದು ಡೈರೆಕ್ಟಾಗಿ ನೋಡಿ ಎಷ್ಟೋ ವರ್ಷಗಳೇ ಆಗೋಗಿತ್ತು. ಇದೇ ಫಸ್ಟ್ ಟೈಮ್ ಇಲ್ಲಿ ನೋಡ್ತಾ ಇರೋದು ನಾನು, ಈ ಬೆಂಗಳೂರಿಗೆ ಬಂದಮೇಲೆ ನೋಡಿರೋದು ಇದನ್ನ. ಸೊ ಏನಾಯಿತು ಅಂತ ನೋಡಿ, ಇದು ಎಮರ್ಜೆನ್ಸಿ ಕುಕ್ಕರ್ ನಿಮಗೆ ಗೊತ್ತಿರುತ್ತೆ, ಕರೆಂಟೆಲ್ಲ ರನ್ ಆಗುತ್ತೆ ಇದು, ಓಕೆನಾ? ಸೊ ಇಲ್ಲಿ ನೋಡಿ, ಹೊಸ ತೊಗೊಬಂದ್ವಿ. ಇದು ಆ್ಯಕ್ಚುಲಿ ನಮ್ಮ ಮನೆಗೆ ಮೂರನೇದು. ಒಂದು ಸಲೂನಿಗೆ ಕೊಟ್ಟಿದ್ದೀವಿ, ಇನ್ನೊಂದು ಅದು ಗೊತ್ತಿಲ್ಲದೆ ಕಮ್ಮಿ ರೇಟಿಂಗ್ ತೊಗೊಬಂದು ಅದು ಹಾಳಾಯಿತು. ಆಮೇಲೆ ಇದು ನಿನ್ನೆ ತೊಗೊಂಬಂದಿರೋದು ನಾವು. ಏನಾಯಿತು ಅಂದರೆ, ಲೈಕ್ ಇದಾಗಿಲ್ಲ ನಮಗೆ, ನಮ್ಮ ಮನೆಗೆ ಗ್ಯಾಸ್ ಖಾಲಿ ಆಗಿಬಿಟ್ಟಿತ್ತು, ಅದು ನಾವು ನೋಡ್ಕೊಂಡಿಲ್ಲ, ಓಕೆನಾ? ಎರಡನ್ನೂ ಬುಕ್ ಮಾಡಿದ್ದೀವಿ ಅಂತ ಅಂದ್ಕೊಂಬಿಟ್ಟಿದ್ದೀವಿ. ಸೊ ಅಲ್ಲಿ ನೋಡಿದ್ರೆ ಏನಾಯಿತು, ಸೊ ಖಾಲಿ ಆಗಿಬಿಟ್ಟಿತ್ತು ನಿನ್ನೆ. ನಾವೇನು ಅಂದ್ಕೊಂಡಿದ್ವಿ, ಬುಕ್ ಮಾಡಿದ್ದೀವಿ ನಾವು ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ then ಏನಾಗಿದೆ ಅಂದರೆ ಅಲ್ಲಿ ನಾವು ಬುಕ್ಕೇ ಮಾಡ್ಕೊಂಡಿಲ್ಲ. ಸೊ ಆಮೇಲೆ ಅಲ್ಲಿ ಇಲ್ಲಿ ಎಲ್ಲ ನಾವು ಏನೋ ಒಂದು ಕೆಲಸ ಇದರೊಳಗೆ ಬ್ಯುಸಿ ಆಗಿಬಿಟ್ಟು ಏನಾಯಿತು, ಬುಕ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಎರಡು ಗ್ಯಾಸನ್ನು ಸೇಮ್ ಟೈಮ್ಗೆ ಎರಡು ಗ್ಲಾಸ್ ಎರಡು ಗ್ಯಾಸ್ಗಳನ್ನು ಖಾಲಿಯಾಗಿ ಕೆಳಗಡೆ ಇತ್ತು. ನಾನೇ ಫಿಟ್ ಮಾಡೋಕ್ಕೆ ಅಂತ ಹೋಗ್ತೀವಿ, ಗ್ಯಾಸೇ ಇಲ್ಲ. ಅಯ್ಯೋ ದೇವರೇ, ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ಇವಾಗ ನೋಡಿ, ಇದು ಮೇಲೆಲ್ಲ ಇದ್ದಿದ್ದೆಲ್ಲ ತೆಗೆದು ನಾನು ಇವಾಗ ಅಡುಗೆ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಇದರಲ್ಲಿ ಸಾಂಬಾರು ಎಲ್ಲ ಮಾಡ್ಬೋದು, ಬಟ್ ಡೆಫಿನೆಟ್ಲಿ ಆ ಟೇಸ್ಟ್ ಅಂತೂ ಸಿಗಲ್ಲ ನಿಮಗೆ.
ಕರೆಂಟಲ್ಲಿ ಮಾಡಿದ್ದು ಏನು ಅಂತ ಏನು ಟೇಸ್ಟ್ ಇರಲ್ಲ ಆನೆಸ್ಟಾಗಿ ಹೇಳ್ಬೇಕಂದ್ರೆ. ಒಟ್ನಲ್ಲಿ ಏನೋ ಎಮರ್ಜೆನ್ಸಿಗೆ ಅಂತ ಇವಾಗ ನಮ್ಗೆ ಗ್ಯಾಸ್ ಬುಕ್ ಮಾಡಿ ಟೂ ಡೇಸ್ ಬೇಕು, ಇಂಡಿಯನ್ ಗ್ಯಾಸ್ ನಮ್ಮದು ಬರೋದಕ್ಕೆ ಟೂ ಡೇಸ್ ಬೇಕಾಗುತ್ತೆ. ಸೊ ಹಾಗಾಗಿ ಜಸ್ಟ್ ಇವಾಗ ಕರೆಂಟ್ ಒಲೆಯಲ್ಲೇ ಮಾಡ್ಕೊತಾ ಇರೋದು. ನನಗೆ ಹಾನೆಸ್ಟ್ಲಿ ಇದರಲ್ಲಿ ಟೇಸ್ಟ್ ನನಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಏನೋ ಎಮರ್ಜೆನ್ಸಿ ಅಂತ ಮಾಡ್ಕೋತಾ ಇದ್ದೆ. ರೈಸ್ ಎಲ್ಲ ತುಂಬ ಚೆನ್ನಾಗಾಗತ್ತೆ, ರೈಸ್ ರೈಸ್ ಐಟಮ್ಗಳು ತುಂಬ ಚೆನ್ನಾಗಾಗುತ್ತೆ. ಬಟ್ ಸಾಂಬಾರು ಅದೆಲ್ಲ ಮಾಡೋಕ್ಕೆ ಹೋದಾಗ ಸ್ವಲ್ಪ ಓಕೆ ಓಕೆ ಟೇಸ್ಟ್ ಅನ್ನೋ ಥರ ತುಂಬ ಹೊತ್ತು ಬಿಡಬೇಕು ಸಾಂಬಾರೆಲ್ಲ ಆದರೆ ಅದು ಬೇಯೋದಕ್ಕೆ, ಓಕೆನಾ. ಸೊ ಹಾಗಾಯಿತು. ಇದರಲ್ಲಿ ಇವಾಗ ಎಲ್ಲನೂ ಇಟ್ಟು ಹಾಲೆಲ್ಲ ಕಾಯಿಸ್ಕೋಬೋದು, ಆರಾಮಾಗಿ ಎಲ್ಲನೂ ಮಾಡ್ಕೋಬೋದು ಇದರಲ್ಲಿ. ಹಾಗಾದರೆ ಬನ್ನಿ, ಇವತ್ತು ಇದರಲ್ಲಿ ಕುಕ್ಕಿಂಗ್ ಹೇಗೆ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಇವತ್ತು ನಾನು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಹೇಗೆ ನಾನು ಕುಕ್ಕಿಂಗ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ. ಸೊ ಕಾಫಿ ಅದೆಲ್ಲ ಏನೂ ಇಲ್ಲ ಇವತ್ತಿಗೆ ಸದ್ಯಕ್ಕೆ, because ಇದರಲ್ಲೇ ನಂಗೆ ಮಾಡೋದು ತುಂಬ ಇರಿಟೇಷನ್ ಆಗುತ್ತೆ. ಅಯ್ಯೋ ಅದು ಕಾಯೋದು, ಅದು ಮಾಡೋದು, ಅದು ಅದೆಲ್ಲ ನಂಗೆ ಆಗಲ್ಲ ಈಗ ಸದ್ಯಕ್ಕೆ. ಈಗ ಸದ್ಯಕ್ಕೆ ನಾನು ತಿಂಡಿ ರೆಡಿ ಮಾಡಬೇಕು, ಪಾಪುಗೆ ಮತ್ತು ಸೋಮುಗೆ ಇಬ್ರಿಗೂ ತಿಂಡಿ ರೆಡಿ ಮಾಡಬೇಕು. ಅದೊಂದು ಮಾಡೋಣ, ಹೇಗೆ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ. ಟೊಮೆಟೊ ಬಾತ್ ತುಂಬ ಈಸಿ, ನಿಮಗೂ ಗೊತ್ತಿರುತ್ತೆ, ತೋರಿಸ್ತೀನಿ ಬನ್ನಿ. ಫಸ್ಟು ಮೇಜರಾಗಿ ನಾನು ಟೊಮೊಟೊ ಬಾತ್ ಮಾಡೋದಕ್ಕೆ ಒಂದು ಸ್ವಲ್ಪ ಆಲೂಗಡ್ಡೆ ಮತ್ತು ಈರುಳ್ಳಿ ಮತ್ತು ಟೊಮೆಟೊ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಕು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇದೆ. ಸೊ ಇದೆರಡನ್ನು ಹಾಕಿಬಿಟ್ಟು ಇಲ್ಲಿ ಇದು ಮಾಡಬೇಕು. ಇದು ಕೊಳೆ ಏನಲ್ಲ, ಅದೇನೋ ಹಂಗೆ ಹಳೇದೊಂದು ಕಾಲ ನಿಂತುಬಿಟ್ಟಿದೆ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡಿಬಿಡೋಣ. ಫಸ್ಟ್ ಇಲ್ಲಿ ಆನ್ ಮಾಡ್ಕೊತಾ ಇದ್ದೀನಿ ಸ್ವಿಚ್ಚು. ಸೊ ಇಲ್ಲಿ ವಾಮ್ ಮತ್ತು ಕುಕ್ ಅಂತ ಇರುತ್ತೆ. ಸೊ ವಾಮಿಗೆ ಇಟ್ಟರೆ ಇದಾಗುತ್ತೆ, ಕುಕ್ ಅಂದರೆ ಸ್ಟಾರ್ಟ್ ಆಗುತ್ತೆ, ಓಕೆನಾ. ಸೊ ಇದು ವಾಮ್ ಆಗ್ತಾ ಇರಲಿ, ಅಷ್ಟರಲ್ಲಿ ಎಣ್ಣೆ ಹಾಕ್ಬಿಡೋಣ. ಈಗ ಕುಕ್ ಅಂತ ಕೊಟ್ಟಿದ್ದೀನಿ, ಎಣ್ಣೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ.
ಈಗ ಇದಕ್ಕೆ ಎಲ್ಲ ಹಾಕಿದ್ದೀನಿ. ಸೊ ಜಸ್ಟ್ ಇವಾಗ ಕುಕ್ಕಿಂಗ್ನ ಸ್ಟಾರ್ಟ್ ಆಗುತ್ತೆ. ಇವಾಗ ಅಕ್ಕಿ ಹಾಕಿಬಿಟ್ಟು ನೀರು ಹಾಕಿದರೆ ಫಿನಿಶ್ ಅಂತಲೇ ಅರ್ಥ. ಸೊ ಎಲ್ಲದನ್ನು ಬೆಳ್ಳುಳ್ಳಿ ಅದು ಇದು ಎಲ್ಲ ಹಾಕಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದನ್ನೆಲ್ಲ ಹಾಕಿಬಿಟ್ಟು ನೀಟಾಗಿ ಇವಾಗ ಕ್ಲೋಸ್ ಮಾಡಿ ಇಡೋದು ಅಷ್ಟೇ. ಸೊ ಕುಕ್ಕಿಂಗ್ ಸ್ಟಾರ್ಟ್ ಆಗ್ತಾಯಿದೆ ನೋಡಿ. ಇವಾಗ ನಾನಿಲ್ಲಿ ಕುಕ್ಕಿಂಗ್ ಪ್ರೆಸ್ ಮಾಡಿದ್ದೀನಿ ಕೆಳಗಡೆ. ಸೊ ಕುಕ್ಕಿಂಗ್ ಸ್ಟಾರ್ಟ್ ಆಗಿದೆ. ಇವಾಗ ನೀಟಾಗಿ ಫ್ರೈ ಆಗುತ್ತೆ. ಸೊ ಅದರಲ್ಲಿ ತುಂಬ ಟೈಮ್ ತೊಗೋತಾ ಇತ್ತು. ನಾನೇನು ಮಾಡಿದ್ದೀನಿ ಇವಾಗ ಇಂಡಕ್ಷನ್ ಕುಕ್ ಇದರಲ್ಲೇ ಇಟ್ಬಿಟ್ಟಿದ್ದೀನಿ ನೋಡಿ. ಇದರಲ್ಲಿ ಇವಾಗ ಆಗ್ತಾ ಇದೆ. I don't know ಎಷ್ಟರ ಮಟ್ಟಿಗೆ ಆಗುತ್ತೆ, ನನಗೆ ಗೊತ್ತಿಲ್ಲ. ಇದು ಯಾವ ಥರ ಟೇಸ್ಟ್ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಕುದೀತಾ ಇದೆ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಷಲ್ ಹೊಡ್ಸ್ಬಿಡ್ತೀನಿ ಅಷ್ಟೇ, ಫಿನಿಶು. ಸೋಮು ಪಾಪ ಇವತ್ತು ಹೆಂಗೋ ತಿನ್ಕೋಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಏನು ಮಾಡೋಕ್ಕಾಗಲ್ಲ. ಉಪ್ಪೊಂದು ಹಾಕ್ಬಿಟ್ಟು. ನಮ್ದು ಯಾವತ್ತೂ ಈ ಥರ ಮಿಸ್ ಆಗಿರಲಿಲ್ಲ ಗ್ಯಾಸು ವಿಷಯದಲ್ಲಿ, ಅದು ಯಾಕೋ ಗೊತ್ತಿಲ್ಲ. ಇವಾಗ ಈ ಸರಿ ಮರ್ತೇ ಬಿಟ್ಟಿದ್ದೀವಿ, ಇಬ್ಬರು ಬುಕ್ ಮಾಡೋದನ್ನೇ ಮರೆತು ಬಿಟ್ಟಿದ್ದೀವಿ. ಸೊ ಯಾ ಉಪ್ಪು ಹಾಕಿದ್ದೀನಿ ಇವಾಗ. ಇನ್ನೊಂದು ಏನಾಗಿದೆ ಅಂದರೆ, ನಂದು ಟ್ರೈಪಾಡ್ ನನ್ನ ಮಗಳು ಎಲ್ಲ ಬೀಳಿಸ್ಬಿಟ್ಟು ಏನು ಮಾಡಿಬಿಟ್ಟಿಯಾಳೆ, ಅದು ಸಿಕ್ಕಾಪಟ್ಟೆ ಲೂಸ್ ಆಗ್ತಾಯಿದೆ. ಅಂದರೆ ಹೈಟ್ ಅಡ್ಜಸ್ಟ್ ಮಾಡೋಕ್ಕಾಗ್ತಿಲ್ಲ. ಹೊಸದೊಂದು ತೊಗೋಬೇಕು, ತೊಗೋತೀನಿ.
ಓಕೆ, ಇದಾದಮೇಲೆ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ, ಓಕೆನಾ, ಹೇಗಾಗಿತ್ತು ಟೇಸ್ಟ್ ಅಂತ. ಸದ್ಯಕ್ಕೆ ಹಿಂಗಿದೆ.